ಗ್ಯಾರಂಟಿ ಹೆಸರಲ್ಲಿ ಜನರನ್ನ ಲೂಟಿ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ, ಮನೆ ಮುರುಕ ಸರ್ಕಾರ. ದರ ಏರಿಕೆ ಖಂಡಿಸಿ ಸರ್ಕಾರಕ್ಕೆ ರವಿಕುಮಾರ್ ಜಾಡಿಸಿದ್ರು. ಈ ಸರ್ಕಾರ ದರ ಹೆಚ್ಚಿಸದ ಪದಾರ್ಥಗಳೇ ಇಲ್ಲ, ಮಾನವೀಯತೆಯೇ ಇಲ್ಲ, ರಕ್ತ ಹೀರುವ ಸರ್ಕಾರ ಇದು. ಹಾಲಿನ ದರ ಏರಿಕೆಗೆ ಪರಿಷತ್ ಸದಸ್ಯ ರವಿಕುಮಾರ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಾಲಿನ ದರ ಏರಿಕೆ ಆಗಿದ್ದು ನಾಳೆಯಿಂದ ನಾಲ್ಕು ರೂಪಾಯಿ ದರ ಹೆಚ್ಚಳ ಆಗತ್ತೆ. ಇದರ ಬಗ್ಗೆ ಪರಿಷತ್ ಸದಸ್ಯ ರವಿಕುಮಾರ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ದರ ಏರಿಕೆ ಮಾಡದ ಪದಾರ್ಥಗಳೇ ಇಲ್ಲ, ಮಾನವೀಯತೆಯೇ ಇಲ್ಲ ಈ ಸರ್ಕಾರಕ್ಕೆ ಅಂತ ಕಿಡಿಕಾರಿದ್ದಾರೆ. ರಾಜ್ಯದ ಜನರಿಗೆ ಮತ್ತೊಂದು ಬೆಲೆ ಏರಿಕೆಯ ಬರೆ. ನಂದಿನಿ ಹಾಲಿನ ದರ ಒಂದು ಲೀಟರ್ಗೆ ನಾಲ್ಕು ರೂಪಾಯಿ ಹೆಚ್ಚಳ ಆಗಿದೆ. ಸರ್ಕಾರದ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ಮುಂದೆ ಟೀ ಕಾಫಿ ಕುಡಿಯೋ ಹಾಗಿಲ್ಲ. ಬೆಲೆ ಏರಿಕೆ ಆಗ್ತಾ ಇದೆ, ಆದಾಯ ಮಾತ್ರ ಅಷ್ಟೇ ಇದೆ, ಎಲ್ಲವೂ ಏರಿಕೆ ಆಗ್ತಾ ಇದೆ, ಬದುಕು ಕಷ್ಟವಾಗ್ತಿದೆ ಅಂತ ಸ್ಥಳೀಯರು ಆಕ್ರೋಶ ಹೊರಹಾಕ್ತಿದ್ದಾರೆ.
ಈಗ ಏನು ಸರ್ಕಾರ ನಮ್ಮದು ಕಾಂಗ್ರೆಸ್ ಗೌರ್ನಮೆಂಟ್ ಸ್ಟಾರ್ಟ್ ಆಯಿತು, ಇವರೆಲ್ಲಾನು ಫ್ರೀ ಬೀಸಸ್ಸೇ ಕೊಟ್ಕೊಂಡು ಬಂದರು. ಪ್ರತಿಯೊಂದರಲ್ಲೂ ಉಚಿತ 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 ಅಂತ ಹೇಳಿ ಜನಗಳಿಗೆ ಎಲ್ಲ ಉಚಿತ ಫ್ರೀ ಬೀಸಸ್ನ ಕೊಟ್ಟಿರೋದ್ರಿಂದ ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ ಈ ಡೈಲಿ ಎಸೆನ್ಷಿಯಲ್ ಫುಡ್ನ ರೇಟ್ಗಳನ್ನ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಇದರಲ್ಲಿ ಏನು.
ರೇಟ್ ಜಾಸ್ತಿ ಮಾಡಿ ರೇಟ್ ಜಾಸ್ತಿ ಮಾಡಿ ಉತ್ಪಾದನೆ ವೆಚ್ಚ ಜಾಸ್ತಿ ಆಗ್ತಾ ಇದೆ ನಮಗೆ, ನೀವು ಕೊಡ್ತಾ ಇರ್ತಕ್ಕಂಥ ರೇಟ್ ಭಾಳ ಕಡಿಮೆ ಇದೆ ಅಂತೇಳಿ ನಮಗೆ ಅವ್ರ ಒತ್ತಡ ಯಾವಾಗಲೂ ಇತ್ತು. ಹೀಗಾಗಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಇವತ್ತು ಕ್ಯಾಬಿನೆಟ್ಟಲ್ಲಿ ಒಂದು ತೀರ್ಮಾನ ಮಾಡಿದ್ದಾರೆ. ತೀರ್ಮಾನ ಏನಪ್ಪ ಅಂದರೆ, ಈಗ ಒಂದು ಲೀಟ್ರ್ ಹಾಲಿಗೆ ನಾಲ್ಕು ರೂಪಾಯಿ ಜಾಸ್ತಿ ಮಾಡಬೇಕು ಅಂತೇಳಿ, ಆ ನಾಲ್ಕು ರೂಪಾಯಿ ರೈತರಿಗೆ ರವಾನೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ಸಂಪೂರ್ಣವಾಗಿ ನಾಲ್ಕು ರೂಪಾಯಿ ರೈತರಿಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ಆದ್ದರಿಂದ ಇದು ಇವತ್ತು ಇದು ಏಪ್ರಿಲ್ ಒಂದನೇ ತಾರೀಕಿಂದ ಎಫೆಕ್ಟ್ ಬರುತ್ತೆ. ಇದು ಏಪ್ರಿಲ್ ಒಂದರಿಂದ ನಾಲ್ಕು ರೂಪಾಯಿ ದರ ಜಾಸ್ತಿ ಮಾಡಿರ್ತಕ್ಕಂಥದ್ದು ಏಪ್ರಿಲ್ ಒಂದರಿಂದ ಜಾರಿ ಆಗುತ್ತೆ. ಅದಕ್ಕೆ ನಿಮಗೆ ನಾವೆಲ್ಲ ಪೇಪರ್ಗೆ ಎಲ್ಲರೂ ಕೊಟ್ಟರೆ ಎಲ್ಲರಿಗೂ ಒಂದು ಹಾಂ ಏಪ್ರಿಲ್ ಫಸ್ಟಿಂದ ಇದು ನಾವು ನಮ್ಮ ಕರ್ನಾಟಕದ
April first sir. Four per litre ಅಲ್ಲ sir?
four rupees per litre four rupees per litre ನಮ್ಮದು ನಮ್ಮ ಹಾಲಿನ ದರ ಒಂದು ನಿಮಗೆ ನಿಮ್ಗೆ ಒಂದು ಇದು ಕಂಪ್ಯಾರಿಸನ್ ನಿಮಗೆ ನಮ್ಮಲ್ಲಿ ನಂದಿನಿ ಹಾಲು ನಾವು ಈಗ ನಲವತ್ತೆರಡು ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದೀವಿ. ಕೇರಳದವರು ಐವತ್ತೆರಡು ರೂಪಾಯಿ ಇದೆ, ಗುಜರಾತು ಐವತ್ತ್ಮೂರು ರೂಪಾಯಿ ಇದೆ, ದೆಹಲಿ ಐವತ್ತೈದು ಇದೆ, ಮಹಾರಾಷ್ಟ್ರ ಐವತ್ತೆರಡು ಇದೆ, ತೆಲಂಗಾಣ ಐವತ್ತೆಂಟು ರೂಪಾಯಿ ಇದೆ. ಹಾಂ ಹಾಂ ಕೊಡ್ತಾ ಎಲ್ಲ ಅದು ಕೊಡ್ತಾ ಏ ಎಲ್ಲ ಕೊಡ್ರಿ, ಅವ್ನ ಕಾಪಿ ಕೊಡ್ರಿ ಅವ್ರಿಗೆ. ಹಾಂ ಕೊಡ್ಸಿಯಪ್ಪ ಎಲ್ಲ ನಿಮಗೆ.
ಈಗ ಕೇಳಿಸುತ್ತೇನಮ್ಮ?
ಹಾಂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.